ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ದೇವರ ಮನೆಯಲ್ಲಿ ಇಡುವಂತಹ ಮನೆ ದೇವರ ಕಲಶ ಆಗಿರ್ಬೋದು ಅಥವಾ ಲಕ್ಷ್ಮಿಯ ಒಂದು ಕಲಶ ಆಗಿರ್ಬೋದು, ಇದರ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಕಲಶದ ಎಲೆಯನ್ನು ಎಷ್ಟು ದಿನಕ್ಕೆ ಬದಲಾವಣೆಯನ್ನು ಮಾಡಬೇಕಾಗುತ್ತೆ, ಹಾಗೆ ಕಲಶದ ಎಲೆ ಅಥವಾ ತೆಂಗಿನಕಾಯಿ ಹಾಳಾದರೆ ಅಥವಾ ಒಂದು ತೆಂಗಿನಕಾಯಿಯಲ್ಲಿ ಹೂವು ಬಿಟ್ಟರೆ ಮತ್ತು ಮೊಳಕೆ ಒಡೆದರೆ ಏನು ಮಾಡಬೇಕು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗಾಗಿ ನಿಮಗೆ ಇದರಲ್ಲಿ ತಿಳಿಸುವಂಥ ಮಾಹಿತಿಗಳು ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ. ಹಾಗಾಗಿ ನಿಮಗೆ ಆ ಮಾಹಿತಿ ಗೊತ್ತಿದ್ದರೆ ವಿಡಿಯೋನ ಸ್ಕಿಪ್ ಮಾಡ್ಬೋದು ಅಥವಾ ಮಾಹಿತಿ ಅನುಕೂಲ ಆಗಿದೆ ಅಂತಂದರೆ ನೀವು ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ಬೋದು. ಹಾಗಿದ್ರೆ ಬನ್ನಿ ಮಾಹಿತಿನ ತಿಳಿಯೋಣ. ದೇವರ ಪೂಜೆಯನ್ನು ಅಥವಾ ದೇವರ ವ್ರತಗಳಾಗಿರ್ಬೋದು ಅಥವಾ ಒಂದು ಕೆಲವೊಂದು ಪೂಜಾ ವಿಧಾನಗಳನ್ನು ನಾವು ನಮ್ಮ ಅನುಭವಕ್ಕೆ ತಕ್ಕಂತೆ ಹಾಗೆ ಕೆಲವೊಂದು ವಿಚಾರಗಳನ್ನು ನಾವು ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಬೇರೆಯವ್ರ ಹತ್ರ ತಿಳಿದುಕೊಂಡು ಕೂಡ ಅದನ್ನು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಅದರಲ್ಲಿ ಕೆಲವೊಂದು ವಿಚಾರಗಳು ಸರಿಯಾಗಿರ್ಬೋದು ಅಥವಾ ನಮಗೆ ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳನ್ನು ಮಾಡ್ತಿರ್ಬೋದು ಅಥವಾ ಕೆಲವೊಂದು ವಿಚಾರಗಳು ಆ ಸರಿ ಇದ್ದರೂ ಕೂಡ ನಮ್ಮ ಒಂದು ಸಂಪ್ರದಾಯಕ್ಕೆ ತಕ್ಕಂತೆ ಆಗಿಂದ ನಮ್ಮ ಹಿರಿಯರು ಏನು ಮಾಡ್ಕೊಂಡು ಬಂದಿದ್ದಾರೆ ಅದೇ ಪ್ರಕಾರವಾಗಿ ಮಾಡ್ತಿರೋರು ಕೂಡ ಬಹಳಷ್ಟು ಜನ ಇದ್ದೀವಿ. ಇನ್ನು ಕಲಶದ ವಿಚಾರಕ್ಕೆ ಬಂದರೂ ಕೂಡ ಕೆಲವೊಂದು ಮನೆಗಳಲ್ಲಿ ಕಲಶವನ್ನು ಇಡದೆ ಪೂಜೆಯನ್ನು ಬರೀ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ತಿರ್ತಾರೆ, ಕೆಲವರು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ತಿರ್ತಾರೆ. ಇನ್ನು ಒಂದಷ್ಟು ಜನ ಹೇಳೋದಾದರೆ ಈಗ ಮನೆ ದೇವರ ಕಲಶ ಅಂತೇಳಿ ಬರೀ ಎಲೆಯನ್ನು ಇಟ್ಟು, ಅಂದರೆ ಬರೀ ವಿಳೆದೆಲೆಯನ್ನು ಇಟ್ಟು ತೆಂಗಿನಕಾಯಿ ಇಡದೆ ಮನೆ ದೇವರ ಕಲಶವನ್ನು ಪೂಜೆಯನ್ನು ಮಾಡ್ತಿರ್ತಾರೆ. ಇನ್ನು ಕೆಲವರ ಮನೆಯಲ್ಲಿ ತೆಂಗಿನಕಾಯಿ ಇಡುವಂಥ ಪದ್ಧತಿ ಕೂಡ ಇರುತ್ತೆ. ಹಾಗಾಗಿ ಅವರವರ ಮನೆಯಲ್ಲಿ ಪದ್ಧತಿ ಅನುಗುಣವಾಗಿ ಪೂಜೆಯನ್ನು ಮಾಡ್ಕೊಂಡು ಬರ್ತಿದ್ರೆ ಅದೇ ಪ್ರಕಾರವಾಗಿ ನೀವು ಕೂಡ ಅನುಸರಣೆಯನ್ನು ಮಾಡಿಕೊಂಡು ಬರಬೇಕಾಗುತ್ತೆ. ಆದರೆ ಅಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ಅಥವಾ ಅಲ್ಲಿ ಏನಾದರೂ ತಪ್ಪುಗಳಾಗ್ತಿದ್ರೆ ನಾವು ಅದನ್ನು ಈ ವಿಡಿಯೋ ಮೂಲಕ ಆಗಿರ್ಬೋದು ಅಥವಾ ಬೇರೆಯವರಿಂದ ತಿಳ್ಕೊಂಡು ನಾವು ಸರಿ ಮಾಡ್ಕೊಳ್ಬಹುದು. ಮೊದಲನೇದಾಗಿ ನಾವು ಕಲಶ ಸ್ಥಾಪನೆಯ ವಿಧಾನ ಏನು, ವಿಧಿ ಏನು ಅಂತ ನೋಡಿದಾಗ ಸಾಮಾನ್ಯವಾಗಿ ಜನರು ಎರಡು ರೀತಿಯಲ್ಲಿ ಕಲಶವನ್ನು ಸ್ಥಾಪನೆಯನ್ನು ಮಾಡ್ತಾರೆ ಅಂತ ನಾವೀಗಾಗಲೇ ತಿಳಿದುಕೊಂಡಿದ್ದು. ಒಂದು ಲಕ್ಷ್ಮೀ ಕಳಸ, ಹಾಗೆ ಇನ್ನೊಂದು ಮನೆ ದೇವರ, ಅಂದರೆ ದೇವರ ಮನೆಯಲ್ಲಿ ಮನೆ ದೇವರ ಕಲಶ ಅಂತೇಳಿ ಒಂದು ಪೂಜೆಯನ್ನು ಮಾಡೋದು. ಈ ಎರಡನ್ನು ಬಿಟ್ಟು ಹಬ್ಬಗಳಲ್ಲಿ ಅಥವಾ ಕೆಲವೊಂದು ವ್ರತಗಳಲ್ಲಿ ನಾವು ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ಅಂತಂದರೆ ಅಲ್ಲಿ ಕಲಶ ಪ್ರತಿಷ್ಠಾಪನೆ ಬಹಳ ಮುಖ್ಯ ಆಗುತ್ತೆ. ಹಾಗೆ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು ಅಥವಾ ಮನೆಯಲ್ಲಿ ನೋಡಿ ನೀವು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿಸಿದ್ರು ಕೂಡ ಅಲ್ಲಿ ಕಲಶವನ್ನು ಇಟ್ಟೇ ಪೂಜೆಯನ್ನು ಮಾಡ್ಕೊಳ್ತೀವಿ. ಹಾಗೆ ಉಳಿದಂತೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಆಗಿರ್ಬೋದು ಅಥವಾ ವೈಭವ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಕೆಲವೊಂದು ವಿಚಾರಗಳು ಅಥವಾ ಕೆಲವೊಂದು ವ್ರತಗಳನ್ನು ಹೆಚ್ಚಾಗಿ ಆಚರಣೆ ಮಾಡೋದು ಕಲಶವನ್ನಿಟ್ಟು. ಹಾಗಾಗಿ ಬಹಳಷ್ಟು ಜನರಿಗೆ ಗೊಂದಲ ಇರುತ್ತೆ. ನಾವು ಮನೆಯಲ್ಲಿ ಈಗಾಗಲೇ ಒಂದು ಅಂದರೆ ದೇವರ ಮನೆಯ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ತಿದ್ವಿ, ಹಾಗಾಗಿ ಪುನಃ ಕಲಶವನ್ನು ಇಡಬೇಕಾ ಅಂತ ಬಹಳಷ್ಟು ವ್ರತಗಳಲ್ಲಿ ಅಥವಾ ಪೂಜೆಗಳಲ್ಲಿ ಬಹಳಷ್ಟು ಜನ ಕೇಳ್ತಿರ್ತೀರ.
ನೋಡಿ, ಯಾವಾಗಲೂ ಕೂಡ ಅಷ್ಟೇ ಮನೆ ದೇವರ ಕಲಶ ಏನಿದೆ ಅದು ಪ್ರತ್ಯೇಕ ಕಲಶ ಆಗಿರುತ್ತೆ. ಹಾಗಾಗಿ ನೀವು ವ್ರತಗಳನ್ನು ಆಚರಣೆಯನ್ನು ಮಾಡಬೇಕು ಅಂತಂದಾಗ ಪ್ರತ್ಯೇಕವಾಗಿ ಅವತ್ತಿನ ದಿನ ಇಡುವಂಥ ಕಲಶವನ್ನು ಇಟ್ಟು ನಂತರ ನೀವು ವಿಸರ್ಜನೆಯನ್ನು ಕೂಡ ಮಾಡ್ಕೊಳ್ಳೋದು ಒಂದು ಪದ್ಧತಿ. ಹಾಗಾಗಿ ಎರಡು ಕಲಶ ಆಗುತ್ತೆ ಆ ರೀತಿಯೆಲ್ಲ ಏನೂ ಇಲ್ಲ. ಅದು ಪ್ರತ್ಯೇಕ ಕಲಶ ಅಂದರೆ ಅದು ಮನೆ ದೇವರಿಗೆ ಸಂಬಂಧಪಟ್ಟಂತೆ ಕಲಶ ಆಗಿರುತ್ತೆ. ಇದು ನೀವು ಮಾಡುವಂಥ ವ್ರತಗಳಿಗೆ ಇಡುವಂಥ ಕಲಶ ಆಗಿರುತ್ತೆ. ಹಾಗಾಗಿ ಎರಡು ಕಲಶ ಆಯಿತು ಅಂತೇಳಿ ಏನು ಯೋಚನೆ ಮಾಡುವಂಥ ಅವಶ್ಯಕತೆಯೂ ಇಲ್ಲ, ಹಾಗೆ ಯಾವುದೇ ರೀತಿ ತೊಂದರೆ ಕೂಡ ಆಗಲ್ಲ. ಹಾಗಾಗಿ ನೀವು ವ್ರತಕ್ಕೆ ಏನಾದರೂ ಲಕ್ಷ್ಮೀ ಪೂಜೆ ವ್ರತವನ್ನು ಮಾಡಬೇಕು ಅಂತಿದ್ರೆ ತಪ್ಪದೇ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಲೇಬೇಕಾಗುತ್ತೆ. ಹಾಗೆ ಮನೆಗಳಲ್ಲಿ ಈಗ ಕೆಲವೊಬ್ಬರು ಮನೆಯಲ್ಲಿ ಒಂದು ವರ್ಷಗಳ ಕಾಲ ಸೂತಕ ಇರುತ್ತೆ, ಹಾಗಾಗಿ ಪುನಃ ಕಲಶವನ್ನು ಇಡಬಾರ್ದು ಅನ್ನೋ ರೀತಿ ಪದ್ಧತಿ ಇರುತ್ತೆ. ಹಾಗಾಗಿ ಅದನ್ನು ನೋಡಿಕೊಂಡು ಆ ಒಂದು ಸಮಯದಲ್ಲಿ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಡಿ, ಬರೀ ಫೋಟೋಗೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಟರೆ ಮನೆ ದೇವರ ಕಲಶವನ್ನು ಪ್ರತ್ಯೇಕವಾಗಿ ಇಟ್ಟು ಪೂಜೆಯನ್ನು ಮಾಡಿ. ಹಬ್ಬ ವ್ರತಗಳಿಗೆ ನೀವೇನು ಕಲಶವನ್ನು ಇಟ್ ಇಡಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ಒಂದು ವರ್ಷಗಳ ಕಾಲ ಅಥವಾ ಒಂದು ಸೂತಕದ ಸಮಯದಲ್ಲಿ ಯಾವುದೇ ಹಬ್ಬದ ಆಚರಣೆಗಳು ಇರೋಲ್ಲ. ಹಾಗಾಗಿ ಪುನಃ ವರಮಹಾಲಕ್ಷ್ಮಿಗೆ ಆಗಿರಲಿ ಅಥವಾ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಗೆ ಆಗಿರಲಿ ಪುನಃ ಕಲಶ ಸ್ಥಾಪನೆ ಬೇಡ. ಬದಲಾಗಿ ಫೋಟೋಗೆ ಆಗಿರಲಿ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಒಂದು ಯಾವುದೇ ಒಂದು ದೇ ಮನೆ ದೇವರ ಕಲಶ ಇದ್ದರೆ ಅದಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ಎರಡನೇ ಪ್ರಶ್ನೆ ಬರೋದು, ಎಷ್ಟು ದಿನಗಳಿಗೊಮ್ಮೆ ಕಲಶದಲ್ಲಿರುವಂಥ ಒಂದು ತೆಂಗಿನಕಾಯಿ ಅಥವಾ ಎಲೆಯನ್ನು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾವ ರೀತಿ ನಾವು ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಅಂತ ಪ್ರಶ್ನೆ ಇರುತ್ತೆ. ಹಾಗಾಗಿ ನೀವು ಕಲಶ ಸ್ಥಾಪನೆಯನ್ನು ಮಾಡೋರು ಈಗ ಕೆಲವೊಬ್ಬರ ಮನೆಯಲ್ಲಿ ಎಲೆ ಕಲಶವನ್ನು ಇಟ್ಟು, ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಮನೆ ದೇವರಿಗೆ ಎಲೆ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡೋರಿದ್ರೆ ನಿಮ್ಮ ಮನೆ ದೇವರ ವಾರ ಪ್ರತಿ, ಈಗ ಉದಾಹರಣೆಗೆ ಸೋಮವಾರ ಇದ್ದರೆ ಪ್ರತಿ ಸೋಮವಾರ ನಿಮ್ಮ ಮನೆ ದೇವರ ಹೆಸರಲ್ಲಿ ಒಂದು ಕಲಶದ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇನ್ನುಳಿದಂತೆ ಕೆಲವರು ಬರೀ ಶುಕ್ರವಾರ ಮಾತ್ರ ತೆಂಗಿನಕಾಯಿಯನ್ನು ಇಟ್ಟು ಲಕ್ಷ್ಮೀ ಕಲಶವನ್ನು ಪೂಜೆಯನ್ನು ಮಾಡೋರು ಕೂಡ ಇದ್ದಾರೆ. ಹಾಗೆ ಹುಣ್ಣಿಮೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಂತೇಳಿ ಆವತ್ತಿನ ದಿನವೂ ಕೂಡ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡೋರು ಕೂಡ ಇದ್ದಾರೆ. ಜೊತೆಗೆ ಅಮಾವಾಸ್ಯೆಯಲ್ಲೂ ಕೂಡ ಲಕ್ಷ್ಮಿಯ ಪೂಜೆಯನ್ನು ಮಾಡೋರು ಕೂಡ ಇದ್ದಾರೆ. ಹಾಗಾಗಿ ನೀವು ನಿಮ್ಮ ಪದ್ಧತಿ ಪ್ರಕಾರವಾಗಿ ಹಾಗೆ ಕೆಲವೊಂದು ವಿಶೇಷ ದಿನಗಳಲ್ಲಿ ನೀವು ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅವತ್ತೇ ತೆಗೆದು ಅವತ್ತೇ ತೊಳೆದು ನಾವು ಪೂಜೆಯನ್ನು ಮಾಡ್ಕೊಳ್ಬೋದಾ ಅಂದರೆ ಖಂಡಿತವಾಗ್ಲೂ ಶುಕ್ರವಾರ ಇರಲಿ ಅಥವಾ ಮಂಗಳವಾರ ಇರಲಿ ಅಥವಾ ಸೋಮವಾರ ಇರಲಿ, ನಿಮ್ಮ ಮನೆ ದೇವರ ವಾರ ಏನಿರುತ್ತೆ ಅವತ್ತೇ ಹೊಸ ಕಲಶವನ್ನು ನೀವು ಖಂಡಿತವಾಗ್ಲೂ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬಹುದು. ಯಾವುದೇ ರೀತಿ ತೊಂದರೆ ಕೂಡ ಇರೋಲ್ಲ. ಇನ್ನು ನೀವು ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಳೋರಿದ್ದರೆ ತಪ್ಪದೇ ಕಲಶವನ್ನು ಹಾಗೆ ಇಡಬೇಡಿ. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಈಗ ಗೊತ್ತು, ಒಂದು ಸಣ್ಣದಾಗಿ ಶ್ರೀಕಾರವನ್ನು ಹಾಕಿ ಅದರ ಮೇಲೆ ಒಂದು ಮಣೆ ಆಗಲಿ ಅಥವಾ ತಟ್ಟೆಯನ್ನಿಟ್ಟು ಅದರ ಮೇಲೆ ಅಕ್ಕಿಯನ್ನು ಹರಡಿ ನಂತರ ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನು ಆ ಅಕ್ಕಿಯ ಮೇಲೆ ಬರೆದು ಹಾಗೆ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಂತರ ಕಲಶಕ್ಕೆ ನೀರನ್ನು ತುಂಬಿಸಿ ನಂತರ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಒಂದು ಬಟ್ಟಲಡಿಕೆಯನ್ನು ಕೂಡ ಹಾಕಿ ನಂತರ ಎಲೆಯನ್ನು ಐದು ವೀಳ್ಯದೆಲೆಯನ್ನು ಇಟ್ಟು ಹಾಗೆ ಒಂದು ಹೂವನ್ನು ಹಾಕಿ ಇದನ್ನು ಎಲೆ ಕಲಶ ಇಡೋರು ಮಾಡಬೇಕಾಗತ್ತೆ. ಹಾಗೆ ಇದಕ್ಕೇ ನೀವು ತೆಂಗಿನಕಾಯಿಯನ್ನು ಇಡೋರಿದ್ದರೆ ತೆಂಗಿನಕಾಯಿಯನ್ನು ಇಟ್ಟು ಇದೇ ಪ್ರಕಾರವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ತೆಂಗಿನಕಾಯಿಗೆ ಸಂಪೂರ್ಣವಾಗಿ ಅರಿಶಿನವನ್ನು ಲೇಪನವನ್ನು ಮಾಡಿ ನಂತರ ಮುಖಪದ್ಮ ಇದ್ದರೆ ನೀವು ಮುಖಪದ್ಮವನ್ನು ಕೂಡ ಹಾಕ್ಕೊಳ್ಬೋದು, ಅಥವಾ ಇಲ್ಲ ಅಂತನ್ನೋರು ಹಾಗೆ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾರು ಎಲೆ ಕಲಶವನ್ನು ಇಡ್ತೀರಾ, ನೀವು ಮಾಂಗಲ್ಯವನ್ನು ಕಟ್ಟುವಂಥ ಏನೋ ಅವಶ್ಯಕತೆ ಇರೋಲ್ಲ. ಆದರೆ ಯಾರು ತೆಂಗಿನಕಾಯಿಯನ್ನು ಇಟ್ಟು ನೀವು ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ, ನೀವು ಮಾಂಗಲ್ಯವನ್ನು ತಪ್ಪದೇ ಧಾರಣೆಯನ್ನು ಮಾಡಲೇಬೇಕಾಗುತ್ತೆ. ಹಾಗೆ ಲಕ್ಷ್ಮೀ ಕಳಶ ಆಗಿದ್ರಂತೂ ಖಂಡಿತವಾಗ್ಲೂ ಮಾಂಗಲ್ಯವನ್ನು ನೀವು ಹಾಕಲೇಬೇಕಾಗುತ್ತೆ. ಮಾಂಗಲ್ಯ ಇಲ್ಲ ಅಂತಂದ್ರೂ ಕೂಡ ಅರಿಶಿಣದ ಒಂದು ಕೊಂಬಿನಲ್ಲಿ ನೀವು ಮಾಂಗಲ್ಯವನ್ನು ಮಾಡಿ ನಂತರ ದೇವಿಗೆ ಕಟ್ಟಬೇಕಾಗುತ್ತೆ. ಹಾಗೆ ಅರಿಶಿಣದಲ್ಲಿ ಮಾಡುವಂಥ ಮಾಂಗಲ್ಯಕ್ಕೂ ಕೂಡ ಅಷ್ಟೇ ಒಂದು ಐದು ಎಳೆಯ ದಾರಕ್ಕೆ ಹಾಲನ್ನು ಅದ್ದಿ, ಅಂದರೆ ಹಾಲಿನಲ್ಲಿ ಅದ್ದಿ ನಂತರ ಅರಿಶಿಣವನ್ನು ಲೇಪನವನ್ನು ಮಾಡಿಕೊಂಡು ಅರಿಶಿಣದ ಕೊಂಬಿಗೆ ಆ ದಾರವನ್ನು ಕಟ್ಟಿ ನಂತರ ಮಾಂಗಲ್ಯ ಧಾರಣೆಯನ್ನು ಮಾಡಿ ನಂತರ ನೀವು ಆ ಕಲಶವನ್ನು ಆ ಒಂದು ಸ್ಥಳಕ್ಕೆ ನೀವು ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕಲಶ ಸ್ಥಾಪನೆಯನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ, ನೀವು ಲಕ್ಷ್ಮಿಯ ಒಂದು ಕಲಶ ಇದ್ದರೆ ಅಥವಾ ಒಂದು ಮನೆ ದೇವರ ಕಲಶ ಇದ್ದರೆ ಆ ಮನೆ ದೇವರ ಆದರೆ ಆ ಕಲಶದ ಮೇಲೆ ಕೈ ಇಟ್ಟು ಆ ಮನೆ ದೇವರ ಒಂದು ಹೆಸರನ್ನು ಮೂರು ಬಾರಿ ಹೇಳಿ ನೀವು ಪೂಜೆಯನ್ನು ನಂತರ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕಲಶ ಸ್ಥಾಪನೆಯನ್ನು ಮಾಡೋಕ್ಕೂ ಮುಂಚೆ ಅಕ್ಕಪಕ್ಕದಲ್ಲಿ ದೀಪವನ್ನು ಇಟ್ಟು ದೀಪವನ್ನು ಬೆಳಗಿಸಿ ನಂತರ ನೀವು ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಗಣಪತಿ ಪೂಜೆಯನ್ನು ಮೊದಲು ಮಾಡಿ ನಂತರ ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಯಾವಾಗಲೂ ಕೂಡ ಅಷ್ಟೇ, ನಾವು ವ್ರತಗಳಲ್ಲಿ ಹೇಗೆ ಒಂದು ನಿಯಮ ಪ್ರಕಾರವಾಗಿ ಮೊದಲು ದೀಪಗಳನ್ನು ಹಚ್ಚಿ ನಂತರ ಗಂಟಾ ಪೂಜೆಯನ್ನು ಮಾಡಿಕೊಂಡು, ಅಂದರೆ ಗಂಟೆಯನ್ನು ಬಾರಿಸ್ತಾ ದೀಪ ಪೂಜೆ ಎಲ್ಲ ಮಾಡ್ಕೊಂಡ ನಂತರ ನಾವು ಗಣಪತಿಗೆ ಪೂಜೆಯನ್ನು ಮಾಡಿಕೊಂಡು ನಂತರ ಕಲಶಕ್ಕೆ ಹೇಗೆ ಪೂಜೆಯನ್ನು ಮಾಡ್ತೀವಿ ಅದೇ ಪ್ರಕಾರವಾಗಿಯೂ ಕೂಡ ನೀವು ಪ್ರತಿ ಅಂದರೆ ನಿಮ್ಮ ಮನೆ ದೇವರ ಕಲಶವನ್ನು ಇಟ್ಟರೂ ಕೂಡ ಇದೇ ಪ್ರಕಾರವಾಗಿ ಪೂಜೆ ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಸಾಧ್ಯ ಆದಷ್ಟು ಈ ಒಂದು ನಿಯಮಗಳನ್ನು ನೀವು ಪಾಲನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮಧ್ಯದ ದಿನಗಳಲ್ಲಿ ಅಂದರೆ ಈಗ ಪೂಜೆಯನ್ನು ಅಂದರೆ ಕಲಶ ಸ್ಥಾಪನೆಯನ್ನು ಮಾಡಿರ್ತೀರ, ನಂತರ ಒಂದೆರಡು ದಿನ ಆಗಿರುತ್ತೆ, ಆಗ ಕಲಶದ ಎಲೆ ಬಾಡಿರುತ್ತೆ ಅಥವಾ ಒಂದು ಕೊಳೆತೋಗುವಂಥ ಒಂದು ಸಂಭವ ಇರುತ್ತೆ. ಇಂತಹ ಒಂದು ಸಮಯದಲ್ಲಿ ಮಧ್ಯದಲ್ಲಿ ನಾವು ಒಂದು ಎಲೆಯನ್ನು ಬದಲಾವಣೆಯನ್ನು ಮಾಡ್ಕೊಳ್ಬೋದಾ ಅಂದರೆ ಖಂಡಿತವಾಗ್ಲೂ ನೀವು ಬದಲಾವಣೆಯನ್ನು ಮಾಡ್ಕೊಳ್ಬೋದು. ಆದರೆ ಆ ಇಟ್ಟಿರುವಂಥ ಕಲಶ ಏನಿದೆ ಅದನ್ನು ತೆಗೆಯೋಕ್ಕೆ ಹೋಗಬೇಡಿ, ಬದಲಾಗಿ ಬರೀ ಎಲೆಯನ್ನು ತೆಗೆದು ಬೇರೆ ಒಂದು ಎಲೆಯನ್ನು ಹಾಕಿ ಪೂಜೆಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ಬಾಡಿರುವಂಥ ಎಲೆಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಡಿ. ಹಾಗಾಗಿ ನೀವು ಬರೀ ಎಲೆಯನ್ನು ಬದಲಾವಣೆಯನ್ನು ಮಾಡ್ಕೊಳ್ಬೋದು. ಇನ್ನು ತೆಂಗಿನಕಾಯಿ ವಿಚಾರಕ್ಕೆ ಬಂದರೆ, ಕಲಶಕ್ಕೆ ಅಂತ ನಾವು ತೆಂಗಿನಕಾಯಿಯನ್ನು ಆರಿಸ್ಕೊಳ್ಬೇಕಾದ್ರೆ ತುಂಬ ಎಳೆಯ ಒಂದು ತೆಂಗಿನಕಾಯಿ ಆಗಿರಲಿ ಅಥವಾ ತುಂಬ ಬಲ್ತೋಗಿರುವಂಥ ತೆಂಗಿನಕಾಯಿಯನ್ನು ಕೂಡ ತೆಗೆದುಕೊಳ್ಬಾರ್ದು. ತುಂಬ ಬಲಿತಂಥ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳೋದ್ರಿಂದ ಆ ನೀರೇನಿರುತ್ತೆ ಬೇಗ ಇಂಗು ಹೋಗುವಂಥ ಒಂದು ಸಾಧ್ಯತೆ ಇರುತ್ತೆ. ಕಲಶಕ್ಕೆ ತೆಂಗಿನಕಾಯಿಯನ್ನು ಇಡುವ ಮುನ್ನ ಅದನ್ನು ಒಂದಿಷ್ಟು ಸಮಯ ನೀರಿನಲ್ಲಿ ಇಟ್ಟು ನಂತರ ಅದನ್ನು ಅಂದರೆ ನೀರಿನಲ್ಲಿ ನೆನೆಸಿಟ್ಟು ನಂತರ ನಾವು ಕಲಶವನ್ನು ಇಟ್ಟಾಗ ತೆಂಗಿನಕಾಯಿ ಬಿರುಕು ಬಿಡುವಂತಹ ಒಂದು ಸಾಧ್ಯತೆ ಏನಿರುತ್ತೆ ಅದು ತಪ್ಪುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಕೂಡ ಅಷ್ಟೇ ಕಲಶಕ್ಕೆ ತೆಂಗಿನಕಾಯಿಯನ್ನು ಇಡೋಕ್ಕೂ ಮುಂಚೆ ನೀರಿನಲ್ಲಿ ನೆನೆಸಿಟ್ಟು ನಂತರ ನೀವು ಅದನ್ನು ಉಪಯೋಗವನ್ನು ಅಂದರೆ ಕಲಶಕ್ಕೆ ನೀವು ತೆಂಗಿನಕಾಯಿಯನ್ನು ಬಳಸ್ಕೊಳ್ಬೇಕಾಗತ್ತೆ. ಇನ್ನು ತೆಂಗಿನಕಾಯಿಯನ್ನು ಯಾವಾಗ ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ ನೋಡಿ, ಈ ಬಿರುಕು ಬಿಡುವಂಥ ಸಾಧ್ಯತೆ ಆಗಿರಲಿ ಅಥವಾ ಕೊಳೆತು ಹೋಗುವಂಥ, ನಾವೀಗ ತೆಂಗಿನಕಾಯಿಯನ್ನು ಹೊಡೆದಾಗ ಅಲ್ಲಿ ಕೊಳೆತು ಹೋಗುವಂಥ ಒಂದು ಸಾಧ್ಯತೆ ಇರ್ಬೋದು ಅಥವಾ ಬಿರುಕು ಬಿಡುವಂಥ ಸಾಧ್ಯತೆ ಇರೋದ್ರಿಂದ ಆದಷ್ಟು ಸ್ವಲ್ಪ ದಿನಗಳು ಅಥವಾ ಒಂದು ವಾರ ಅಥವಾ ಹದಿನೈದು ದಿನ ಅಥವಾ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಕಲಶದ ಕಾಯಿಯನ್ನು ಬದಲಾವಣೆಯನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ಅಥವಾ ಒಂದು ತಿಂಗಳ ಕಾಲ ನೀವು ಇಡ್ತೀವಿ ಅಂತ ಅನ್ನೋರಿದ್ರೆ ಈಗ ಕಲಶಕ್ಕೆ ಅಂದರೆ ಪೂಜೆಯ ಒಂದು ಸಮಯಗಳಲ್ಲಿ ಅಂದರೆ ವಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ಆ ತೆಂಗಿನಕಾಯಿಯನ್ನು ತೆಗೆದಿರ್ತೀರಲ್ಲ, ಅಂಥ ಒಂದು ಸಮಯದಲ್ಲಿ ಪುನಃ ನೀರಿನಲ್ಲಿ ನೆನೆಸಿಡಿ, ನಂತರ ನೀವು ಪುನಃ ಅದನ್ನೇ ಉಪಯೋಗವನ್ನು ಮಾಡ್ಕೊಳ್ಬೋದು. ಅಥವಾ ಹದಿನೈದು ದಿನಕ್ಕೆ ಅಥವಾ ಒಂದು ಒಂದು ವಾರಕ್ಕೆ ಬೇಕಿದ್ರೂ ನೀವು ಕಲಶದ ಕಾಯಿಯನ್ನು ಬೇರೆ ಬದಲಾವಣೆಯನ್ನು ಮಾಡಿಕೊಂಡಷ್ಟು ಈ ರೀತಿ ಅಂದರೆ ಕೊಳೆತು ಹೋಗುವಂಥ ಸಾಧ್ಯತೆ ಕೂಡ ಕಡಿಮೆ ಆಗುತ್ತೆ, ಹಾಗೆ ಬಿರುಕು ಬಿಡುವಂಥ ಸಾಧ್ಯತೆ ಕೂಡ ಕಡಿಮೆ ಆಗುತ್ತೆ. ಇಂತಹ ಒಂದು ವಿಚಾರಗಳಾದಾಗ ನಮ್ಮ ಮನಸ್ಸಿನ ಮೇಲೂ ಕೂಡ ಏನೋ ಒಂದು ಅಪಶಕುನ ಆಯ್ತೇನೋ ಈ ರೀತಿಯೆಲ್ಲ ಯೋಚನೆಗಳು ಬರೋದು ಕೂಡ ಕಡಿಮೆ ಆಗುತ್ತೆ. ಇನ್ನು ಕಲಶಕ್ಕೆ ಇಟ್ಟಂತಹ ಎಲೆಗಳನ್ನು ಏನು ಮಾಡಬೇಕು ಅಂತ ಕೇಳ್ತೀರಾ? ಕಲಶಕ್ಕೆ ಇಟ್ಟಂತಹ ವೀಳ್ಯದೆಲೆ ಏನಿದೆ ಅದನ್ನು ನಾವು ಮನೆಯವರೇ ಉಪಯೋಗವನ್ನು ಮಾಡ್ಕೊಳ್ಬೇಕು. ಅದರಲ್ಲೂ ಮುಖ್ಯವಾಗಿ ಎಲೆ ಅಡಿಕೆಯನ್ನು ಹಾಕ್ಕೊಂಡಿದ್ರೆ ಅಂದರೆ ಮನೆಯ ಹಿರಿಯರಿಗೆ ಅದನ್ನು ಕೊಟ್ಟರೆ ಬಹಳ ಒಳ್ಳೆಯದು. ಅವರು ಕೂಡ ಆ ಎಲೆಯನ್ನು ಬಳಸ್ಕೊಳ್ಬೋದು, ಅಂದರೆ ಸೇವನೆಯನ್ನು ಮಾಡ್ಕೊಳ್ಬೋದು. ಅಥವಾ ಈಗಂತೂ ಹೆಚ್ಚಾಗಿ ಯಾರು ಕೂಡ ಎಲೆ ಅಡಿಕೆಯನ್ನು ಹಾಕ್ಕೊಳ್ಳಲ್ಲ, ಹಾಗಾಗಿ ಬೇರೆಯವ್ರಿಗೆ ಕೊಡ್ಬೋದಾ ಅಂದರೆ ಸಾಧ್ಯ ಆದಷ್ಟು ದೇವರಿಗೆ ಇಟ್ಟಂಥ ಕಲಶದ ಒಂದು ಎಲೆ ಏನಿದೆ ಅದನ್ನು ಮನೆಯವರೇ ಉಪಯೋಗ ಮಾಡಿಕೊಂಡ್ರೆ ಒಳ್ಳೆಯದು. ಬೇಕಿದ್ದರೆ ನೀವು ಅದನ್ನು ಮಕ್ಕಳಿಗೆ ತುಪ್ಪ ಏನಾದರೂ ತಯಾರು ಮಾಡ್ತಿದ್ರೆ ಅದಕ್ಕೂ ಕೂಡ ಬಳಕೆಯನ್ನು ಮಾಡ್ಕೊಳ್ಬೋದು. ಅಥವಾ ನೀವೇನಾದರೂ ತಲೆಗೆ ಎಣ್ಣೆ ಉಪಯೋಗವನ್ನು ಮಾಡ್ಕೊಳ್ಳೋರಿದ್ರು ಕೂಡ ಅದಕ್ಕೂ ಕೂಡ ಅದನ್ನು ಉಪಯೋಗವನ್ನು ಮಾಡಿಕೊಂಡು ಬಳಸ್ಕೊಳ್ಬೋದು. ಈ ಪ್ರಕಾರವಾಗಿ ನೀವು ಆ ಎಲೆಯನ್ನು ಉಪಯೋಗವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ತೆಂಗಿನಕಾಯಿಯನ್ನು ಮನೆಯಲ್ಲಿ ಒಡೆದು ಅದನ್ನು ಸಿಹಿಯನ್ನು ಮಾಡಿ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತೆಗೆದುಕೊಳ್ಬೇಕಾಗತ್ತೆ. ಅಥವಾ ಆ ಎಲೆಯನ್ನು ತುಪ್ಪಕ್ಕೆ ಆಗಲಿ ಬಹಳ ಒಂದು ಅಂದರೆ ಪ್ರತಿ ವಾರನೂ ಕೂಡ ನಾವು ತುಪ್ಪವನ್ನು ತಯಾರೋಕ್ಕೆ ತಯಾರು ಮಾಡೋಕ್ಕೆ ಆಗಲ್ಲ ಅಲ್ವಾ? ಹಾಗಾಗಿ ಬೇಕಿದ್ರೆ ನೀವು ಆ ಎಲೆಯನ್ನು ಕಷಾಯದ ರೂಪವಾಗೂ ಕೂಡ ಅಂದರೆ ವೀಳ್ಯದೆಲೆಯನ್ನು ಹಾಕಿ ಕಷಾಯವನ್ನು ಕೂಡ ಮಾಡಿಕೊಂಡು ಕೂಡ ತೆಗೆದುಕೊಳ್ಬೋದು. ಈ ರೀತಿಯಲ್ಲಿ ನೀವೇ ಆದಷ್ಟು ಮನೆಯವರೇ ಅದನ್ನು ಉಪಯೋಗವನ್ನು ಮಾಡ್ಕೊಳ್ಳಿ. ಒಂದು ವೇಳೆ ಇಷ್ಟೆಲ್ಲ ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡ್ಕೊಂಡು ಬಂದರು ಅಥವಾ ಮನೆಯಲ್ಲಿ ಇಟ್ಟಿರುವಂಥ ಕಲಶಕ್ಕೆ ಇಟ್ಟಿರುವಂಥ ತೆಂಗಿನಕಾಯಿ ಪದೇ ಪದೇ ಹಾಳಾಗ್ತಿದ್ರೆ ಅಥವಾ ತೆಂಗಿನಕಾಯಿ ಬಿರುಕು ಬಿಡ್ತಿದ್ರೆ ನೀವು ಇದೊಂದನ್ನು ಪರಿಹಾರ ರೂಪದಲ್ಲಿ, ಯಾಕಂದರೆ ಕೆಲವೊಂದು ವಿಚಾರಗಳು ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಈ ರೀತಿಯಾದಾಗ ಮಾನಸಿಕವಾಗಿ ಏನಾದರೂ ತೊಂದರೆ ಆಗ್ಬೋದಾ ಅಥವಾ ಏನಾದರೂ ಅಪಶಕುನನ ಈ ರೀತಿಯೆಲ್ಲ ಯೋಚನೆಗಳು ಬರೋದು ಸಾಮಾನ್ಯ. ಹಾಗಾಗಿ ಈ ರೀತಿಯಲ್ಲಿ ಏನಾದರೂ ನಿಮಗೆ ಸೂಚನೆಗಳು ಸಿಗ್ತಿದ್ರೆ ನೀವು ಮೂರು ಸೋಮವಾರಗಳ ಕಾಲ ಅಥವಾ ಮೂರು ಪ್ರದೋಷದ ಸಮಯ, ನಾನೀಗಾಗಲೇ ಪ್ರದೋಷದ ದಿನಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಅಂದರೆ ಆ ತ್ರಯೋದಶಿಯಂದು ಮಾಡುವಂಥ ಸಂಜೆ ವೇಳೆ ಪ್ರದೋಷ ಪೂಜೆಗೆ ಬಹಳಷ್ಟು ಮಹತ್ವ ಹಾಗೆ ಬಹಳಷ್ಟು ವಿಶೇಷ ಅಂತ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ಬೇಕಾಗುತ್ತೆ. ಅಲ್ಲಿ ರುದ್ರಾಭಿಷೇಕಕ್ಕೆ ನಿಮ್ಮ ಹೆಸರು ನಕ್ಷತ್ರವನ್ನು ಹೇಳಿ, ಅಂದರೆ ನಿಮ್ಮ ಮನೆಯ ಹಿರಿಯರೇನಿರ್ತಾರೆ ಅವರ ಹೆಸರು ನಕ್ಷತ್ರವನ್ನು ಹೇಳಿ ನೀವು ಪೂಜೆಗೂ ಕೂಡ ರುದ್ರಾಭಿಷೇಕವನ್ನು ಕೂಡ ಮಾಡಿಸ್ಬೋದು. ಅಥವಾ ಪ್ರದೋಷ ಪೂಜೆಯ ಸಮಯದಲ್ಲಿ ನೀವು ಹೋಗಿ ಕುಳಿತುಕೊಂಡು ರುದ್ರಾಭಿಷೇಕವನ್ನು ನೋಡೋದೇ ಆಗಿರ್ಬೋದು. ಈ ಎಲ್ಲ ಒಂದು ಆಚರಣೆಗಳನ್ನು ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ಏನಾದರೂ ಸೂಚನೆಗಳಿದ್ರೆ ಅಥವಾ ಏನಾದರೂ ತೊಂದರೆಗಳಿದ್ರೆ, ಹಾಗೆ ಈ ಎಲ್ಲ ಒಂದು ಅಪಶಕುನ ಆಗಲಿ ಅಥವಾ ಏನೋ ನಿಮ್ಮ ಮನಸ್ಸಿಗೆ ಬಂದಂಥ ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಯಾವುದೇ ದೋಷ ಇದ್ದರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೋದು. ಇನ್ನು ಆ ತೆಂಗಿನಕಾಯಿಯನ್ನು ಅಂದರೆ ಕಲಶಕ್ಕೆ ಇಟ್ಟಂತಹ ತೆಂಗಿನಕಾಯಿಯನ್ನು ಒಡೆದಾಗ ಹೂವು ಕಾಣೋದು, ಹಾಗೆ ಕಲಶದ ಕಾಯಿಯಲ್ಲಿ ಮೊಳಕೆ ಬಂದರೆ ಏನರ್ಥ, ಏನಾಗುತ್ತೆ, ಅಥವಾ ಇದೊಂದು ಶುಭ ಸಂಕೇತನ ಅಂದರೆ ಖಂಡಿತವಾಗ್ಲೂ ಹೌದು. ತೆಂಗಿನಕಾಯಿಯಲ್ಲಿ ಹೂವು ಬಂದರೆ ಅಥವಾ ಈಗ ಪೂಜೆ ಸಮಯಗಳಲ್ಲೂ ಕೂಡ ಅಷ್ಟೇ ತೆಂಗಿನಕಾಯಿಯಲ್ಲಿ ಹೂವು ಬಂದಿದೆ ಅಂತ ಬಹಳಷ್ಟು ಜನ ಅಂತೀರಾ. ತೆಂಗಿನಕಾಯಿಯಲ್ಲಿ ಹೂವು ಬಂದರೆ ಅಥವಾ ಕಲಶದಲ್ಲಿ ಇಟ್ಟಿರುವಂಥ ತೆಂಗಿನಕಾಯಿಯಲ್ಲಿ ಮೊಳಕೆ ಬಂದರೆ ಕೂಡ ಅದು ನಮ್ಮ ಮನೆಗೆ, ಅಂದರೆ ಯಾರು ಆ ಕಲಶದನ್ನು ಇಟ್ಟಿರ್ತೀರಾ ಅವ್ರ ಮನೆಗೆ ಧನ ಹಾಗೆ ಸಂಪತ್ತು ಹಾಗೆ ಸಮೃದ್ಧಿ ತರುವಂಥ ಒಂದು ಸೂಚನೆ ಅಂತಲೇ ಹೇಳ್ಬೋದು. ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಎಷ್ಟು ನಿಮಗೆ ಸಮೃದ್ಧಿಯನ್ನು ಕೊಡಬೇಕು ಅಥವಾ ಎಷ್ಟು ಧನಾಗಮನ ಆಗಬೇಕು ಅಂತ ಇರುತ್ತೆ, ಅದು ನಿಮ್ಮ ಪಾಲಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹಾಗೆ ಈ ರೀತಿ ಒಂದು ಶುಭ ಸೂಚನೆಗಳು ಬಂದಾಗ ನಾವು ಅದನ್ನು ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೆಚ್ಚಾಗಿ ಹಾಗೆ ಕುಳಿತುಕೊಂಡ್ರೆ ಹಣ ಬರಲ್ಲ. ಹಾಗಾಗಿ ನಮ್ಮ ಕರ್ಮ ಏನಿದೆ ಅದನ್ನು ಕೂಡ, ಅಂದರೆ ಕರ್ಮ ಅಂತಂದರೆ ಕೆಲಸ, ನಮ್ಮ ಕೆಲಸ ಏನಿದೆ ಅದನ್ನು ಕೂಡ ನಾವು ಶ್ರದ್ಧೆಯಿಂದ ಮಾಡ್ಕೊಂಡು ಹೋದಾಗ ನಮ್ಮ ಪರಿಶ್ರಮದ ಜೊತೆಗೆ ನಮ್ಮ ಅದೃಷ್ಟ ಅಥವಾ ಒಂದು ನಮ್ಮ ಶುಭ ಸೂಚನೆಯು ಕೂಡ ನಮಗೆ ವರ್ಕ್ ಆಗುತ್ತೆ. ಇದರ ಜೊತೆ ಮನೆಯಲ್ಲೂ ಕೂಡ ಶುಭ ಕಾರ್ಯಗಳು ನೆರವೇರುತ್ತೆ ಅನ್ನೋದು ಕೂಡ ಒಂದು ಸೂಚನೆ ಅಂತಲೇ ಹೇಳ್ತಾರೆ. ಹಾಗಾಗಿ ಆ ತೆಂಗಿನಕಾಯಿಯಲ್ಲಿ ಹೂವು ಬಂದರೆ ಹಾಗೆ ತೆಂಗಿನಕಾಯಿ ಮೊಳಕೆ ಬಂದರೆ ಬಹಳ ಒಳ್ಳೆಯದು. ನೀವು ಆ ಹೂವನ್ನು ಬಿಟ್ಟಿರುವಂಥ ಒಂದು ತೆಂಗಿನಕಾಯಿಯನ್ನು ಸೇವನೆಯನ್ನು ಮಾಡ್ಬೋದು, ಹಾಗೆ ಸಿಹಿಯನ್ನು ಕೂಡ ಮಾಡ್ಕೊಳ್ಬೋದು. ಇದರ ಜೊತೆಗೆ ಮೊಳಕೆ ಒಡೆದಂಥ ತೆಂಗಿನಕಾಯಿಯನ್ನು ನೀವು ನೆಲದಲ್ಲಿ ನೆಟ್ಟರೆ ಬಹಳ ಒಳ್ಳೆಯದು. ಅಥವಾ ನಿಮಗೆ ಸಾಧ್ಯ ಆಗಲಿಲ್ಲ, ನಿಮಗೆ ಮನೆ ಹತ್ತಿರ ಜಾಗ ಎಲ್ಲೂ ಇಲ್ಲ ಅಂತಂದರೆ ದೇವಸ್ಥಾನಗಳಿಗೆ ಹೋಗಿ ಆ ಒಂದು ಕಾಯಿಯನ್ನು ಕೊಟ್ಟು ಬರ್ಬೋದು, ಅಥವಾ ಆ ದೇವಸ್ಥಾನಗಳಲ್ಲಿ ಅಕ್ಕಪಕ್ಕದಲ್ಲಿ ನೀವು ಅದನ್ನು ನೆಡಬಹುದು. ಇದು ಕೂಡ ಬಹಳನೇ ಉತ್ತಮವಾದಂಥ ಒಂದು ಕೆಲಸ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ಅಂದರೆ ತೆಂಗಿನ ಒಂದು ಕಾಯಿಯನ್ನು ಕಾಯಿಯನ್ನು ಮೊಳಕೆ ಒಡೆದಂಥ ಕಾಯಿಯನ್ನು ನೀವು ನೆಡೆಸೋರಿದ್ರೆ ನಿಮ್ಮ ಮನೆಯ ಹಿರಿಯರ ಕೈಲಿ ಅಥವಾ ತುಂಬ ವಯಸ್ಸಾಗಿರೋರ ಕೈಯಲ್ಲಿ ಅದನ್ನು ನಡೆಸಿದ್ರೆ ಬಹಳಷ್ಟು ಒಳ್ಳೆಯದು. ಹಾಗೆ ಮನೆಗೆ ಅಭಿವೃದ್ಧಿಯನ್ನು ಸೂಚಿಸುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ದೇವಸ್ಥಾನಗಳಿಗೆ ಕೂಡ ದಾನವಾಗಿ ಕೂಡ ಕೊಟ್ಟರು ಕೂಡ ಬಹಳಷ್ಟು ನಿಮ್ಮ ಮನೆಗೆ ಅಭಿವೃದ್ಧಿ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಬಹುದು. ಒಟ್ಟಾರೆಯಾಗಿ ಕಲಶದ ಬಗ್ಗೆ ನನಗೆ ಗೊತ್ತಿರೋ ರೀತಿಯಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಇದರ ಬಗ್ಗೆ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಮಾಡಬಹುದು. ಹಾಗೆ ನಿಮಗೆ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.